ಮಾಡಿದ್ದೀರಾ, ತುಂಬಾ ಸಂತೋಷ. ಮತ್ತೆ ನಾವು 34ನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿಯನ್ನು ಬೆಳಗ್ಗೆ 10 ಗಂಟೆಗೆ ನಮ್ಮ ಕೆಪಿಸಿಸಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ದಿನೇಶ್ ಗುಂಡೂರಾವ್ ಸಾಹೇಬರು, ರಾಮಲಿಂಗಾರೆಡ್ಡಿ ಸಾಹೇಬರು ಎಲ್ಲಾನು ನಮ್ಮನ್ನ DC GC Chandrashekhar ಸಾಹೇಬರು, ಅನೇಕ INTUC ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ಲೇಬರ್ ಸೆಲ್ಲಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಸೆಲ್ಲಿನ ಪದಾಧಿಕಾರಿಗಳು ಬಂದು ನಮ್ಮನ್ನ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಗುಂಡ್ಲುಪೇಟೆಯಲ್ಲಿ ಸದಸ್ಯರಾದಂಥ ಮಧುಸೂದನ್ ಸಾಹೇಬರು, ಪುರಸಭೆ ಅಧ್ಯಕ್ಷರು, ಶ್ರೀನಿವಾಸ್ ಕಣ್ಣಪ್ಪ, ಸುರೇಶ್ ಕಾರಹಳ್ಳಿ, ಶಿವಣ್ಣನವರು, ವಿಶ್ವಾಸ್ GM ಅವರು, ಫಯಾಜ್ರವರು, ಕುಮಾರಸ್ವಾಮಿ ಅವರು, ಮಹಾದೇವಸ್ವಾಮಿ ಪಾನಿಪುರಿ ಅವರು, ಇನ್ನು ಮುಂತಾದವರು ನಮ್ಮನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ. ತುಂಬ ಎಲ್ಲ ಕಾಂಗ್ರೆಸ್ ಮುಖಂಡರು, ಎಲ್ಲ ಸೆಲ್ಲಿನ ಮುಖಂಡರುಗಳು ನಮ್ಮನ್ನ ರಿಸೀವ್ ಮಾಡ್ಕೊಂಡಿದ್ದಾರೆ. ತುಂಬಾ thanks. ನಮ್ಮನ್ನ ಕಳ್ಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
बोलो भारत माता की, बोलो भारत माता की, राजीव गांधी अमर है, अमर है.